ಚಿನ್ನು, ನಿಂದ ಅಮ್ಮ ಯಾಕ ಚಿನ್ನು, ಕಾರಿನ ದುಡ್ಡು ಹುಷಾರು. ಸರಿ ಸರಿ, ಸುಮ್ಕಿರಮ್ಮ, ನೀನೇನೊಳಗೆ ಗಾರ್ ಬೀಳ್ಸ್ಬೇಡ. ಹುಷಾರು ಹುಷಾರು ಹುಷಾರಾಗಡವ, ಒಂದೊಂದೇ ಸಾವಿರ ಕಟ್ಕೊಂಡು ಆಡು. ಹ್ಞೂ ಸರಿ, ಸುಮ್ಕಿರು ನೀನು, ತಳ್ತೀನಿ ಬೇಡ ನೀನು. ಹ್ಞೂ, ಏನಾಯ್ತು, ಬತ್ತಾ? ಹ್ಞೂ, ಬತ್ತು ಕಣಮ್ಮ. ಈಗ 10,000 ಕಟ್ಟಿದ್ರೆ 10,000 ಬತ್ತಿತ್ತಿಲ್ವಾ? ಒಳ್ಳೆ ಸಾಯ್ತೀಯ ನೀನು. ಅಯ್ಯೋ, ಕಾರೊಂದು ದುಡ್ಡು ಕಂಚಿನು, ನಿಂದ ಅಮ್ಮ ಹುಷಾರಾಗಾಡು. ಅಮ್ಮ, ನಾನು ಹೇಳ್ತೀನಿ ಕೇಳು, ಒಂದೊಂದು ಸಾವಿರ ಒಂದೊಂದು ಸಾವಿರ ಅಂದ್ರೆ ಹೊಸಿ ಆಟ ಆಡ್ಬೇಕಮ್ಮ. ಏನು ಕಂಟಿನಾಗ ಗೆದ್ದದ? ಗೆಲ್ಲಾಗ ಅಚ್ಚುಕಟ್ಟಾಗ ಹಾಕಬಿಡೋದಂದ್ರೆ ನೀನು ಕೇಳಕ್ಕಿಲ್ವಲ್ಲ. ಕಾಣೆ ಕಣವ, ಎಷ್ಟಿರೋದು ಅಕೌಂಟಲ್ಲಿ? 50,000 ಅದೇ. ಹ್ಞೂ, ಕಾಣೆಗೆ ಎಷ್ಟು ಹಾಕೋದು? ಒಂದು 10,000 ಹಾಕಿಯಾ? ಹ್ಞೂ, 10,000 ಹಾಕ್ತೀನಿ ಬಿಡಮ್ಮ, 10,000 ಹಾಕ್ತೀನಿ ತಗೆ. ಸರಿ, ಹಾಕು. ಥೂ ಅಮ್ಮ, ಚಿನ್ನು, ಥೂ, ಹೋಗತ್ತಾಗೆ. ಏನು ಚಿನ್ನು ಹಿಂಗಾಗೋಯ್ತಲ್ಲ? ಕರ್ಮಕ್ಕಂತ ಹೋಗವತ್ತಾಗೆ, ಭಾಳ ಬೇಜಾರಾಯ್ತದೆ ತಗೆ. ಥೂ, ಏನು ಮಾಡೋದು ಚಿನ್ನು? ಅಯ್ಯೋ, ನೋಡ, ಸೊಂಕಿರಮ್ಮ, ಕೊರಗ್ ಬೇಡ ಕುತ್ಕೊಂಡು. ಏನು ಕುರಿಕಂಡ್ ಕುರಿಕಂಡ್ ಕುತ್ಕತೀಯಪ್ಪ? ನಾವು ಹಿಂಗೆ ಕೊಣ ಕೊಣ ಅಂದ್ರೆ ಆಯ್ಕಿಲ್ಲ. ಒಂದೇ ಸತಿ ಕಟ್ಬಿಟ್ಟು ಡಬಲ್ ಮಾಡ್ಕೊಂಡು ನಾವು ಸುಮ್ಮನೆ ನಮ್ಮ ದುಡ್ಡ ನಾವು ಡ್ರಾ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡೋದಕ್ಕನಮ್ಮ. ಇದು ಯಾಕೋ ಸರ್ ಬತ್ತೇ ಇಲ್ಲ. ಸರಿ ಆಯ್ತು, ಜಾಸ್ತಿ ಹಾಕ್ಬಿಡು, 10,000ನೇ ಹಾಕವ. ಎಷ್ಟಿರೋದು? ಇನ್ನು 41,000 ಅದೇ. ಹುಷಾರು ಹುಷಾರು, ಇನ್ನೊಂದು ಸಾವಿರ ಹಾಕ್ತೀನಿ ತಡೀಲಿ. ಹ್ಞೂ, ತೂ ಅಮ್ಮ, ಹೋಯ್ತು ಇದುವೆ. ಅಯ್ಯೋ, ತೊಡಗಲಿ ಡ್ರಾ ಮಾಡ್ಕೊಬಿಡತ್ತಾಗಿದ್ನಾರಿ ಚಿನ್ನು. ಇನ್ನು 30,000 ರೂಪಾಯಿ ಇದ್ರೆ ಅದನ್ನ ಡ್ರಾ ಮಾಡು ಅಮ್ಮ. ಅಷ್ಟೇ ಹೋಗೋದು, ಇಷ್ಟರಿಂದೇನು ಸುಮ್ಕೆರಮ್ಮ. ಹೋದ್ರು ಹೋಲಿ, ಬಂದ್ರು ಬರ್ಲಿ, ನೀನು ಮಾಡೋಕ್ಕಾಗಿಲ್ಲಮ್ಮ. ಆ ಕಾರ್ ಏನು ಗುಜ್ರಿ ಕಾರು, ಅದು ರೆಡಿ ಮಾಡಿಸಿ ಮಾಡಿಸಿ ಸಾಯ್ತಿದ್ವಲ್ಲ, ತಗೋ ಹೋದ್ರು ಹೋಯ್ತದೆ ತಗೆ, ಕಟ್ಕೊಡ್ತೀನಿ ಕಣಮ್ಮ. ಚಿನ್ನು, ಬೇಡ ಬೇಡ ಚಿನ್ನು, ಚಿನ್ನು ಚಿನ್ನು, ಬೇಡ ಕಣಮ್ಮ. ಅಯ್ಯೋ, ಕಟ್ಟೆ ಬಿಟ್ಟಲ್ ಚಿನ್ನು 30,000. ಅಯ್ಯೋ, ದಡ ಮುಡದಕ್ಕಂತ ಹೋಗೋದು ನಿನ್ನ ಬಾಯಲ್ಲಿ ಮುಣ್ಣಾಕ ನಿನ್ನ. ನಿನಗೇನು ಬುದ್ಧಿ ಇರೋ ನಿನಗೆ? ಕಟ್ಟೆ ಬಿಟ್ಟಲ್ಲ ನೀನು. ಇಲ್ಲ, ಕೊಣ ಕೊಣ ಅನ್ಕ ಕೂತ್ಕೊತೀನಿ, ಸುಮ್ಮನಿರು ನೀನು, ಸುಮ್ಮನಿರಮ್ಮ. ಬರೀ ನನ್ನೇ ಸುಮ್ಮನಿರ್ಸ್ತೀರಪ್ಪ. ಹೇಳಿದ ಮಾತೆ ಕೇಳಕ್ಕೆ ಬರ ಚಿನ್ನು ನೀನು. ಬೇಡ ಅಂದ್ರು ಕೇಳ್ದಾಗನೇ ಕಟ್ಟೆ ಬಿಟ್ಟಲ್ಲ. ಅಯ್ಯೋ ಥು. ಹೋಯ್ತಲ್ವಾ? ಹ್ಞೂ ಕಣಮ್ಮ. ಅಮ್ಮ, ಒಂಟೆ ಹೋಯ್ತಲ್ಲಮ್ಮ. ಅಯ್ಯೋ, ಅಲ್ಲ, ಖರ್ಚಿಗೆ 1 ಲಕ್ಷ ಮಡಿಕೊಂಡಿದ್ದು. ಅದೇ ಹೆಂಗೋ ದಿವ್ಸ ತಿಂಗ್ಳಿಗೆ 10,000 ಖರ್ಚು ಅಂದ್ರೆ ಒಂದು ವರ್ಷ ಕಾಲ ಕಳಿಬೋದಾಗಿತ್ತು. ಅದು ಇಲ್ದಂಗಾಯ್ತು, ಕಾರು ಇಲ್ದಂಗಾಯ್ತು. ಥೂ, ತರೀಕೆ ಕಂತ ಹೋಗು ಅಮ್ಮ. ಓಸಿ ಹೊಟ್ಟೆ ಉರಿತಲ್ಲ ಕಣಮ್ಮ, ಕಾರು 1 ಲಕ್ಷ ದುಡ್ಡೆಲ್ಲನೂ. ಡ್ರಾ ಮಾಡು ಮಾಡುವವರು ಮಾಡಿಲ್ಲ ನೀನು. 30,000ನಾರು ಬತ್ತಿತ್ತಿಲ್ವಾ? ನಾವು ಮಾಡ್ಕೊಬಿಡ್ಬೇಕಾಗಿತ್ತು ಕಣಮ್ಮ, ಹೆಂಗೋ ಖರ್ಚು ಕಾರು ಆಗೋದು. ಈಗ ಏನೋ ಮಾಡೋದು ಅಮ್ಮ. ಅವತ್ತು ಇದು ಅದೇ ಬ್ಯಾಂಕ್ನವರು ಯಾವುದೋ ಸಂಘದವರು ಮನೆ ಮೇಲೆ ಲೋನ್ ಕೊಡ್ತೀವಿ ಅನ್ಕೊಂಡು ಬಂದಿದ್ರಲ್ಲ, ಪ್ಯಾಂಪ್ಲೆಟ್ಸ್ ಹಂಚ್ಕೊಂಡು. ಅವ್ರ ತ ಲೋನ್ ತಗೊಬಿಡೋದಮ್ಮ. ಅಯ್ಯೋ ಚಿನ್ನು, ಏನು ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಬೇಡ ಬಿಡಕೊನವ, ನಿಂದ ಅಮ್ಮ ನಿನ್ ಕಾಲ್ಗಾರು ಬೀಳ್ತೀನಿ. ಆಮೇಲೆ ಮನೇಲಿ ಇಲ್ದಂಗೆ ಎತ್ತಗಾರು ಹೋಗ್ಬೇಕಾಯ್ತದೆ. ಅಯ್ಯೋ ಅಮ್ಮ, ದುಡ್ಡು ಜಾಸ್ತಿ ಇದ್ರೆ ಧೈರ್ಯ ಬರ್ತದೆ ಅಮ್ಮ. ಸುಮ್ಮನಿರು, ನಿನಗೆ ಗೊತ್ತಿಲ್ಲ. ಒಂದು ಏನು ಮಾಡೋದು ಗೊತ್ತಾ?
ಒಂದು 10 ಲಕ್ಷ ಮನೆ ಮೇಲೆ ಲೋನ್ ತಗೊಬಿಡದ. ತಗೊಬಿಟ್ಟು 5,000 ಬಡ್ಡಿ, 5 ಲಕ್ಷ ಯಾರಿಗಾರ ಬಡ್ಡಿ ಬಿಡೋದ. ಇನ್ನು 5 ಲಕ್ಷದಲ್ಲಿ ಕಾರ್ ಬಿಡ್ಸ್ಕೊಬಿಡೋದ. ಯಾವ್ದಾರು ಒಂದು ಸುಮಾರಾಗಿರೋದ ಒಂದು ಸೆಕೆಂಡ್ ಹ್ಯಾಂಡಿನ ಒಂದು 2 ಲಕ್ಷ ಕೊಟ್ಟು ತಗೊಳ್ಳೋದ. ಇನ್ನು ಒಂದು 3 ಲಕ್ಷ ಅಕೌಂಟ್ಗೆ ಹಾಕತ್ತೀನಿ. ಅದರಲ್ಲಿ ಇದು ಮಾಡೋದ. ಬಂದ್ರು ಬರಲಿ, ಹೋದ್ರು ಹೋಗ್ಲಿ. ಅಯ್ಯೋ ಚಿನ್ನು, ಬೇಡಕನ್ ಚಿನ್ನು, ನನಗೆ ಯಾಕೋ ಬೇಡ ಭಯ. ಆಮೇಲೆ ಅದರಲ್ಲಿಂದ ಹೊಂಟೋಗ್ಬಿಟ್ರೆ ಆಮೇಲೆ ಎಲ್ಲಿಗೆ ಹೋಗಿರಕ್ಕದದು? ಆಮೇಲೆ ದೇಶ ಬಿಟ್ಟು ಹೋಗ್ಬೇಕಾಯ್ತದೆ. ಅಮ್ಮ ಸುಮ್ಮನಿರಿ, ಏನು ಐಕಿಲ್ಲ, ಸುಮ್ಕಿರಮ್ಮ. ಇಲ್ಲಾಂದ್ರೆ ನಮ್ಮ ಕಾರು, 1 ಲಕ್ಷ ದುಡ್ಡು ಎಲ್ಲ ಹೋಯ್ತದೆ. ಅದನ್ನ ಅಷ್ಟನಾರು ಹೊಡ್ಕೊಂಡು ಆಮೇಲೆ ಸುಮ್ಮನೆ ಆಗ್ಬಿಡದ. ಲೋನ್ ಹತ್ರ ಕಟ್ಟಿ ತಿಂಗಳ ತಿಂಗಳವ. ಅಮ್ಮ, 5 ಲಕ್ಷ ಬಡ್ಡಿ ಬಿಟ್ಟಿರಕ್ಕೆ 5 ರೂಪಾಯಿ ನಂಗೆ ಬಿಡೋದು. 25,000 ಬರ್ತದೆ. ಅದ್ರಲ್ಲಿ ಕಟ್ಕೋಬೋದು ಕತೆ. ಏನು ಒಂದು 10-12 ಸಾವಿರ ಬೀಳ್ತದೆ, ಇನ್ನು ಬಾಕಿದ್ ಖರ್ಚಾಯ್ತದೆ. ಮಾಡ್ರು ಸರಿ ಆಯ್ತದೆ. ಆಮೇಲೆ ಇದ್ರಲ್ಲಿ ಅಕಸ್ಮಾತ್ ಬಂದ್ಬಿಟ್ರು ಮತ್ತೆ 3 ಲಕ್ಷ ಇರ್ತದೆ. ಧೈರ್ಯವಾಗಿ ಆಡ್ಬೋದು, ನಾನು ಧೈರ್ಯವಾಗಿ ಆಡ್ತೀನಿ. ಆಗ ಗೆದ್ರು ಗೆಲ್ಬೋದು ತಾನೆ. ಇಲ್ಲಾಂದ್ರೂ ಅಟ್ಟು ಉರಿತದೆ ಕಣಮ್ಮ. 1 ಲಕ್ಷ ಹೋಯ್ತದಲ್ಲಮ್ಮ, ಒಂದು ಕಾರ್ ಹೋಯ್ತದೆ. ಅವ್ರನಿಗೆ ಎಲ್ಲ ಹುಡಿಕೊಂಡೋರಿ ಸಂಘದವ್ರನ್ನ. ಇಲ್ಲ, ನನ್ನ ಫೋನಲ್ಲೇ ಸೇವ್ ಮಾಡಿ ಮಡಿಕೊಂಡಿದ್ದೆ ಅವತ್ತು, ಯಾವ್ದಕ್ಕೂ ಇರ್ಲಿ ಅಂದ್ಬಿಟ್ಟು. ಸರಿ ಆಯ್ತು, ಫೋನ್ ಮಾಡು. ಫೋನ್ ಮಾಡ್ಬಿಟ್ಟು ಯಾವಾಗ ಕೊಟ್ಟಿರಿ ಅಂತ ಕೇಳು. ಅದೇನು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗ್ಯಾವಲ್ಲ, ಒಂದು 2-3 ದಿವಸಕ್ಕೆಲ್ಲ ಆಯ್ತದೆ. ಸರಿ ಸರಿ ಆಯ್ತು, ಹಂಗೆ ಮಾಡವ. ಇನ್ನೇನು ಮಾಡೋಕ್ಕಾಗದು ಈಗ? ಮನೇಲಿ ಒಡವೆ ಇಲ್ಲ, ವಸ್ತ್ರ ಇಲ್ಲ, ಏನೂ ಇಲ್ಲ. ಇದು ಅಂದ್ಬಿಟ್ರೆ ಇನ್ನೇನು ಇದೇ ಇಲ್ಲ ಕಂದ್ಬಿಡು ನಮಗೆ. ಇದು ಒಂದೇ ನಮಗೆ ಇರೋದು ಚಿನ್ನು, ನಿಂದ ಅಮ್ಮ ಕಣವ. ಮೊದಲೇ ನಾವು ಕೇರ ಪುಟ್ಬತ್ತಾಗಿ ಯಾರನ್ನ ತಿರಿಕ ಬಂದಿವಿ. ಈ ಸತಿ ನಾವು ಮಾಡ್ಕೊಳ್ಳೋದು ಬೇಡ ಕಂಚಿನು. ಹ್ಞೂ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರಮ್ಮ. ಈ ಸತಿ ಮಾತ್ರ ನಾನು ಆ ಥರ ಇದು ಮಾಡಕ್ಕಿಲ್ಲ. ತಾಳ್ಮೆಯಿಂದ ತಕೊಂಡು, ತಾಳ್ಮೆ ತಕೊಂಡು ಇದು ಮಾಡೋಕ್ಕಾಯ್ತದೆ. ಹ್ಞೂ, ಸರಿ ಕಂಚಿನು, ಆಯಿತು, ಹಂಗೆ ಮಾಡದ. ನೀನೇನು ತಲೆಗೆಡ್ಸ್ಕೊಬೇಡಮ್ಮ, ಎಲ್ಲ ಸರಿ ಆಯ್ತದೆ. ಸುಮ್ಕಿರು, ಕೂಲಾಗಿರು. ಅವ್ರಿಗೆ ಫೋನ್ ಮಾಡ್ತೀನಿ. ಮಾಡು ಮಾಡು, ಮಾಡು. Hello,
Hello, ABCD Finance.
Madam, home loan ಕೊಡ್ತೀರಾ?
ಹಾಂ ಮೇಡಮ್, ಖಂಡಿತವಾಗ್ಲೂ ಕೊಡ್ತೀವಿ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ ಮೇಡಮ್? ಕರೆಕ್ಟಾಗಿದೆಯಾ?
ಹಾಂ ಮೇಡಮ್, ಇದೆ, ಎಲ್ಲ ಕರೆಕ್ಟಾಗೈತೆ.
ಮನೆ ಅಳತೆ ಏನು ಮೇಡಮ್?
40-30 ಮೇಡಮ್.
ಹಾಂ, ಸರಿ ಸರಿ, ಆಯಿತು ಮೇಡಮ್. ನೀವು ಆಫೀಸ್ಗೆ ಬಂದು ಕಾಂಟ್ಯಾಕ್ಟ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಬೇಗ ಆಗುತ್ತೆ.
ಮೇಡಮ್, ಎಷ್ಟು ದಿವಸದಲ್ಲಿ ಆಗುತ್ತೆ ಮೇಡಮ್?
ಖಂಡಿತ ಮೇಡಮ್, ಆದಷ್ಟು ಬೇಗ. ನಿಮಗೆ ಯಾವಾಗ ಬೇಕಾಗುತ್ತೆ ಮೇಡಮ್?
ಇವತ್ತೇ ಕೊಟ್ಟರು ಆಯ್ತದೆ ಮೇಡಮ್.
ಅಯ್ಯೋ ಮೇಡಮ್, ಆ ಥರ ಆಗಲ್ಲ ಮೇಡಮ್. ಅದು ಒಂದು 2-4 ಡೇಸ್ ಆದರೂ ಬೇಕೇ ಬೇಕು. ಡಾಕ್ಯುಮೆಂಟ್ಸ್ ಎಲ್ಲ ನೋಡಬೇಕು, ಪರಿಶೀಲನೆ ಮಾಡಬೇಕಲ್ವಾ? ಎಲ್ಲ ನೋಡಾದ್ಮೇಲೆ ಅದು ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆಗಲಿಕ್ಕೆ ಒಂದು 3-4 ದಿನನಾದರೂ ಬೇಕು ಮೇಡಮ್. ನೀವು ಎಷ್ಟು ಬೇಗ ಅಂತ ಹೇಳ್ತಾ ಇದ್ದೀರಲ್ಲ, ಅದರಿಂದ ನಾವು ಬೇಗನೆ ಮಾಡಿಸ್ಕೊಡ್ತೀವಿ ಮೇಡಮ್. ನಮ್ಮ ಕಡೆ ಏಜೆಂಟ್ ಇದ್ದಾರೆ, ಅವರೇ ಎಲ್ಲ ಓಡಾಡ್ಕೊಂಡು ಮಾಡಿಸ್ಕೊಡ್ತಾರೆ ಮೇಡಮ್. ಖಂಡಿತವಾಗ್ಲೂ ಆಫೀಸ್ಗೆ ಬಂದು ಮೀಟ್ ಮಾಡಿ ಮೇಡಮ್, ಇಲ್ಲಿ ಕುತ್ಕೊಂಡು ಮಾತಾಡೋಣ.
ಹ್ಞೂ ಸರಿ ಮೇಡಮ್, ಆಯಿತು. ನಮ್ಮ ಅಮ್ಮನ ಕರ್ಕೊ ಬರ್ತೀನಿ.
ಮೇಡಮ್, ಯಾರ ಹೆಸರಲ್ಲಿದೆ ಹೌಸ್ ಅದು?
ನಮ್ಮ ಅಮ್ಮನ ಹೆಸರಲ್ಲಿದೆ ಮೇಡಮ್.
ಸರಿ ಮೇಡಮ್, ಆಯಿತು. ನೀವು ಬಂದು ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಡೈರೆಕ್ಟ್ಲಿ ಕುತ್ಕೊಂಡು ಸ್ವಲ್ಪ ಪ್ರೊಸೀಜರ್ಸ್ ಎಲ್ಲ ಇದೆ, ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಮೇಡಮ್. ಎಲ್ಲ ತಿಳ್ಕೊಂಡು ನೆಕ್ಸ್ಟ್ ಹೋಗೋಣ, ಓಕೆನಾ?
ಹ್ಞೂ ಸರಿ ಮೇಡಮ್, ಆಯಿತು ಮೇಡಮ್. ನಮ್ಮ ಅಮ್ಮನ ಕರ್ಕೊ ಬರ್ತೀನಿ ಇವಾಗಲೇ. ಮೇಡಮ್, ಆಫೀಸ್ಗೆ ಓಪನ್ ಇದೆಯಾ?
ಮೇಡಮ್, ಇದು ಕ್ಲೋಸ್ ಟೈಮು. ನಾಳೆ ಬರ್ತೀರಾ?
ಅಯ್ಯೋ ಇಲ್ಲ ಮೇಡಮ್, ದುಡ್ಡು ಅರ್ಜೆಂಟ್ ದುಡ್ಡು ಬೇಕು ಮೇಡಮ್. ಯಾರಿಗೂ ನಮ್ಮ ಕಡೆಯವ್ರಿಗೆ ಹುಷಾರಿಲ್ಲ ಮೇಡಮ್, ಅದರಿಂದ ಅರ್ಜೆಂಟ್ ಹಿಂಗೆ ತಗೊಳ್ತಾ ಇದ್ದೀವಿ.
ಹೌದಾ? ಓಕೆ, ಹಾಗಾದರೆ ಹಾಫ್ ಆನ್ ಅವರ್ ನಾನು ವೇಟ್ ಮಾಡ್ತೀನಿ ಇಲ್ಲಿ. ನೀವು ಬೇಗ ಬಂದುಬಿಡಿ ಆಯಿತಾ? ಡಾಕ್ಯುಮೆಂಟ್ಸ್ ಎಲ್ಲ ತಗೊಬನ್ನಿ, ನೋಡೋಣ.
ಮೇಡಮ್, ಎಲ್ಲ ಪಕ್ಕ ಐತೆ ಮೇಡಮ್, ಏನಿಲ್ಲ, ಎಲ್ಲ ಡಾಕ್ಯುಮೆಂಟ್ಸುವೇ ಕರೆಕ್ಟ್ ಆಗದೆ.
ನಮ್ಮ ಅಮ್ಮನ ಹೆಸರಲ್ಲವೇ.
ಹ್ಞೂ ಸರಿ, ಆಯಿತು ಮೇಡಮ್, ಆಯಿತು. ನೀವು ಬನ್ನಿ, ನೀವು ಬಂದು ಮೀಟ್ ಮಾಡಿ, ಆಮೇಲೆ ನೋಡೋಣ.
ಸರಿ ಮೇಡಮ್, ಆಯಿತು, ಬರ್ತೀವಿ.
ಬೇಗ ಬರಬೇಕು ಮೇಡಮ್, ಇದು ಆಫೀಸ್ ಕ್ಲೋಸ್ ಆಗೋ ಟೈಮ್ ಆಗಿದೆ.
ಹಾಂ ಮೇಡಮ್, ಬೇಗ ಬರ್ತೀವಿ, ಒಂದು ಅರ್ಧ ಗಂಟೆ ಕಾಯಿರಿ ಮೇಡಮ್.
ಓಕೆ ಓಕೆ, ಆಯಿತು, ಬನ್ನಿ.
ಬಾಬಾ ಅಮ್ಮ, ಓಟ್ ಬರೋದ ಇನ್ನು ಯಾಕೋ ನನಗೆ ಮನ್ಸಿಗೆ ಹೋಗ್ತೇನೆ ಇಲ್ಲ ಕಂಚಿನು, ಯಾಕೋ ಬೇಡ ಅನ್ನಿಸ್ತದೆ. ಅಲ್ಲ ಕಂಚಿನು, ಅದು ಯಾಕೆ ಬೇಕು ಗಾಚಾರ? ಬೇಡ ಬಿಡು ಚಿನ್ನು. ಈಗ ಹೋಗಿದ್ದು ಹೋಯ್ತು ಹೊತ್ತಾಗೆ ಈ ಮನೆಯಲ್ಲಾರ ನೆಮ್ಮದಿಗೆ ಇರೋ ಕೂಲಿನಾಲಿ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇರ್ಬೋದು. ಅದ್ಯಾವ ಆಚಾರ? ಆಮೇಲೆ ಈ ಮನೆನೂ ಹೋದ್ಮೇಲೆ ಎಲ್ಲಿಗೆ ಹೋಗೋದ ನಾವು? ಏನು ಹಿಂಗೆ ಅಡಿಯ ನೀನು? ಒಳ್ಳೆ ಸರಿ ಬಿಡು, ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಅಲ್ಲ ಕಣಮ್ಮ, ಏನು ಹಿಂಗೆ ಅಡಿಯ ನೀನು? ಏನು ಪಾಸಿಟಿವ್ನೆಸ್ಸೇ ಇಲ್ವಲ್ಲ ನಿನಗೆ, ಬರೀ ನೆಗೆಟಿವ್ ನೆಗೆಟಿವ್ ನೆಗೆಟಿವ್. ಏ ಹಂಗೆ ಆಡಿ ಆಡಿ ಹಿಂಗೆ ಹೋಗಿದ್ದು ಒಳ್ಳೆ ಕೊರಗ್ತಾ ಕುತ್ಕತಿ ಒತ್ತಿಲಿ ಹೇಳ್ತಾ ಇಲ್ವಾ? ಅದೊಂದು ಲಕ್ಷ ಹೊಡ್ಕೊಂಡು ಕಾರ್ ಒಂದು ದುಡ್ಡು ಹೊಡ್ಕೊಬಿಟ್ರೆ ಆಮೇಲೆ ಸೊಗಸ್ಬೇ ಬೇಡ ಅಂತ ಹೇಳಿದ್ ಮತ್ತೆ ಕೇಳಬೇಕು. ಓ, ಏನೋ ಕೇಳೋದ ಕಾಣಕಂತ ಹೋಗವತ್ತಾಗ ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ ಕತೆ. ಹ್ಞೂ ಥೂ, ನಾವು ಯಾಕಾರ ಹೋಗಿಲ್ಲ ಆತನ ಕೇಳ್ಬೋ ಏನೋ ಅನ್ಸ್ತದೆ ಕಂಚಿನು. 1 ಲಕ್ಷ ದುಡ್ಡ ಯಾರಿಗಾರು ಬಡ್ಡಿ ಕೊಟ್ಟಿರು ಜೀವನ ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಸಾಧಿತಿತ್ತಿಲ್ಲ ಸೋಲಿತಿತ್ತಿಲ್ಲ. ಈಗ ತಿರ್ಗ ಮನೆ ಮೇಲೆ ಲೋನು ಗಿನು ಅಂತ ತಕೊಂಡ್ರೆ ತಿರ್ಗ ಎಷ್ಟು ಪರದಾಟ ಅದ ಚಿನ್ನು. ಅಕಸ್ಮಾತ್ ಬಂದ್ಬಿಟ್ರೆ ಬೆಂಗಳೂರಲ್ಲಿ ಬಂಗ್ಲೆ ತಗೊಬತ್ತಾನೆ, ಬಂದ್ಬಿಟ್ರೆ ತಗೋಬೋದು, ಬರ್ದ ಹೋದ್ರೆ ಯಾಕೆ ಬರೀಕಿಲ್ಲ ಅಂತ ಯಾಕೆ ಅನ್ಕೊಂಡು ಬರ್ತದೆ ಅನ್ಕೊಂಡು ಸುಮ್ಮ ನೀನು ಒಳ್ಳೆ ನೆಗೆಟಿವ್, ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಯಾವತ್ತಿದ್ರು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಕಣಮ್ಮ. ಒಳ್ಳೆ ಹೆಂಗಾಡ್ತೀಯ ಅಂತ ನೀನು? ಏನು ಪಾಸಿಟಿವ್ ಆಗಿ ಥಿಂಕ್ ಮಾಡೋದ ಏನೋ ಕಾಣಕ್ಕಂತ ಹೋಗವತ್ತಾಗೆ. ನನಗಂತೂ ತಲೆ ಕೆಟ್ಟೋದಂಗಾಗದ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ನನಗೆ ಚಿನ್ನು. ಅಮ್ಮ, ಈ ಮನೆ ಕೊಡ್ತಿದ್ದೆ, ಯಾರು ಕೊಡ್ತಿದ್ದೆ ನೀನು? ಕೊಡ್ತಿದ್ದು ನನಗೆ ತಾನೇ. ನೀನು ತಲೆ ಕೆಡ್ಸ್ಕೊಬಿಡ ಬಾ ಸುಮ್ಮನೆ. ನಾನು ಹೇಳ್ದಂಗೆ ಕೇಳಮ್ಮ ಸುಮ್ಮನೆ. ಈ ಮನೆ ಏನು ಇವ್ರ ಅಪ್ಪನಂತೆ ಮನೆ ಕಟ್ಬೋದು. ಸರಿ ನಡಿ, ಆಯಿತು, ಹೋಗೋದ ಅಪ್ಪ ಬೇಗ. ಅವ್ರೇನೋ ಆಫೀಸ್ ಕ್ಲೋಸ್ ಆಗೋ ಟೈಮು ಅಂತಂದವ್ರೆ, ಒಂದು ಹಾಫ್ ಅನ್ ಅವರ್ ಟೈಮ್ ತಗೊಂಡಿವ್ನಿ. ಸರಿ ನಡಿ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.